ನೀರು ಚೆನ್ನಾಗಿ ಕುದಿಬೇಕಾ?
ಹಾ.
ಇಷ್ಟೇನಾ? ಇಷ್ಟೇನಾ? ಇಷ್ಟಕ್ಕೂ ಎಲ್ಲ ಎದ್ದು ಬಿದ್ದು ಓಡ್ ಬಂದ್ವ ನಾವು.
ಗೆಳತಿ ಅವರು ಗಾಡಿ ಓಡಿಸ್ತಾ ಇದ್ದಾರೆ. ಬರುತ್ತೆ. ಹೆಂಗಿದೆ ನಿಮ್ಮ ಎಕ್ಸ್ಪೀರಿಯನ್ಸು?
ಅಪ್ಪ.
ಸುಮ್ಮನೆ ಹಿಂಗ್ ಅಂದ್ಬಿಟ್ರೆ ಆಗೋದ.
ತೊಗರಿಕಾಯಿ ಗಿಡ ನೋಡಿ, ನನಗಿಂತ ಹೈಟ್ ಐತೆ. ನನ್ನ ಫಸ್ಟ್ ಸ್ಯಾಲ್ರಿಲಿ ತಗೊಂಡಿದ್ದು YouTube. ಏ ಅನಿ, ಇವತ್ತು ಸ್ಕೂಲ್ ರಜೆ ಹಾಕ್ಬಿಟ್ಟಿದ್ದಾಳ ನೋಡ್ದಾ?
ಬಂಕ್ ಅಂತ.
ಏನಿದು?
Memory test game.
ಓ, ಎಲ್ರಿಗೂ ನಮಸ್ಕಾರ. ಗೆಳತಿ ದಿನಚರಿಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಅಮ್ಮನ ಮನೆಗೆ ಬಂದಿದ್ದೀನಿ. ಯಾಕೆ ಅಂತಂದರೆ ತುಂಬ ದಿನಗಳಾದಮೇಲೆ ಅವಳು ಹೇಮ ರಜೆ ಹಾಕಿದ್ಲಂತೆ. ಅದಕ್ಕೆ ಅಮ್ಮನ ಮನೆಗೆ ಬಂದಿದ್ರು, ನಾವು ಬಂದ್ವಿ. ಆ, ನಮ್ಮ ಏರಿಯಾದಲ್ಲಿ ಸ್ವಲ್ಪ ರೈಲ್ವೆ ಗೇಟ್ ಬೇರೆ ಬ್ಲಾಕ್ ಮಾಡಿ ತುಂಬ ಸುತ್ಕೊಂಡು ಬಂದಿದ್ದು ಬೇರೆ ಆಯಿತು.
ಅಂದ ತಕ್ಷಣ
ಏನಿದು?
ಇದು ಎರೆಸರು. ಇವಾಗ
ನೀನಾದ್ಮೇಲೆ ನಾನು, ನಾನಾದ್ಮೇಲೆ.
ಇದು ಶಾರ್ಪ್ನರು. ಇಲ್ಲಿಂದ ಇಷ್ಟ ಮಾಡ್ಬಿಟ್ಟು ಇಲ್ಲಿಂದ
ಅಲ್ಲ.
ಇದನ್ನು ಎರೆಸರು.
ಏನ್ ಸ್ವೀಟ್ ಇದು?
ಒಂದು ಇನ್ನೊಂದು ಬೆಳಗಾವಿ ಕುಂದ.
ಹತ್ರ ತೋರಿಸಿ.
ಅದು ಬೆಳಗಾವಿ ಕುಂದ ಮಿಲ್ಕ್ ಪೌಡರ್ ಅಲ್ಲಿ ಮಾಡಿರೋದು, ಅದರಿಂದ ವೈಟ್ ಕಲರ್ ಇದೆ. ಹೇಗಿದೆ ಟೇಸ್ಟ್?
ಸಖತ್ತಾಗೈತೆ. ಇದು ಬೆಳಗಾವಿ ಕುಂದನ? ಇದೆರಡು ನಾಲ್ಕು ಪೌಡ್ರಲ್ಲೇ ಮಾಡಿರೋದಾ? ತುಂಬಾ ಚೆನ್ನಾಗಿದೆ. ಈ ತರ ಹೊಸ ಹೊಸ ಸ್ವೀಟ್ ರೆಸಿಪಿ ಎಲ್ಲ ಅವಳೇ ಟ್ರೈ ಮಾಡೋದು. ನಮ್ಮನೆಗೂ ಕಳ್ಸವ್ರೆ. ಏನಂದ್ರೆ ನಮ್ಮ ಇಶುಗೆ ಅಂಗನವಾಡಿಯಿಂದ ಜಾಸ್ತಿ ಕೊಡ್ತಾ ಇರ್ತಾರಲ್ಲ ಹಾಲ್ ಪೌಡ್ರು.
ಜಾಸ್ತಿ ಅಲ್ಲ, ತಿಂಗ್ಳು.
ಜಾಸ್ತಿ ಅಂದ್ರೆ ತಿಂಗ್ಳಿಗೊಂದು ಪ್ಯಾಕೆಟಾ? ಅದ್ ಏನ್ ಮಾಡೋದು, ಎಲ್ಲ ಇವ್ರ ಮನೆ ಕಳಿಸ್ತೀವಿ. ಅವಳ ಈ ತರ ಸ್ವೀಟ್ ಮಾಡಿ ನಮಗ್ ತಂದ್ಕೊಡ್ತಾಳೆ. ಚೆನ್ನಾಯ್ತು, thanks ಕಣ. ಆಯ್ತಾ? ಅಮ್ಮನ್ ನೋಡಿ ಖುಷಿ ಆಯ್ತಾ ನಿಮ್ಮ ಅಮ್ಮನ್ನ?
ಯಾರು? ನಿಮ್ಮಮ್ಮನ್ನ.
ಚೆನ್ನಾಗೈತಾ ಅಜ್ಜಿ? ಹಬ್ಬ ಎಲ್ಲ ಚೆನ್ನಾಗೈತಾ?
ಚೆನ್ನಾಗಾಯ್ತು. ಕಳ್ಸಿಲ್ವಾ?
ಕಳ್ಸೋನೆ ವಿಡಿಯೋ.
ನಾನು ಹೇಳ್ದೆ ಮಾಡಿ ಕಳ್ಸು.
ನಾನು ಹೇಳಿದೆ ಸ್ವಲ್ಪ ಜಾಸ್ತಿ ಜಾಸ್ತಿ ವಿಡಿಯೋ ಮಾಡು, ಇಷ್ಟಿಷ್ಟೇ ಮಾಡಬೇಡ ಅಂತ. ನೆಕ್ಸ್ಟ್ ವಾರ ನಾವು ಹೋದಾಗ ತಟ್ಟೆ ಥರದ್ದೆಲ್ಲ ನೋಡ್ಬಿಟ್ಟು ಅದ್ರ ಜೊತೆಗೆ ಹಾಕ್ತೀನಿ. ಅಜ್ಜಿನೇ ಕೇಳೋಣ ಹೆಂಗೆ ಹೆಂಗೆ ಮಾಡ್ತಾರೆ ಅಂತ. ಸ್ವಲ್ಪ ಸಪ್ಪೆ ಐತೆ ಸ್ವಾತಿ, ತುಂಬ ಸಪ್ಪೆ.
ಇದು ಫಸ್ಟ್ ಹಾಕ್ಬಿಟ್ಟು ನೋಡಿದ್ದು.
ಹ್ಞೂ
ಇನ್ನೊಂದ್ಸಲ ಹಾಕಿದ್ದು ಹಾಕಿದ್ದೆ.
ಇನ್ನು ಸ್ವಲ್ಪ ಬೇಯಿಸ್ಬೇಕಿತ್ತು.
ಎಲ್ಕ ಸಪ್ಪೆನೆ.
ಈ ಮಕ್ಕಳೆಲ್ಲ ಒಟ್ಟಿಗೆ ಸೇರಿದ್ರೆ ಹೀಗೆ ಅವ್ರದ್ದೇ ಒಂದು ಗ್ರೂಪ್ ಮಾಡ್ಕೊಂಡ್ಬಿಡ್ತಾರೆ. ಪಾಪ ನಮ್ಮಪ್ಪ ಅವ್ರಿಗೆಲ್ಲ ಡಿಸ್ಟರ್ಬ್ ಮಾಡಬಾರ್ದು ಅಂತ ಸಪ್ರೇಟಾಗಿ ಹೋಗಿ ಆ ಕಡೆ ಕೂತಿದ್ದಾರೆ.
ಬರ್ತಾರಪ್ಪ. ಯಾಕೆ ನೀನು ಸಪ್ರೇಟಾಗಿ ಕೂತಿದ್ಯಾ?
ಅವ್ರೇನು ಮಾತಾಡ್ತಾರೆ? ಬಾ ಕುತ್ಕೊಂಡು ಮಾತಾಡ್ಬಾ. ಏಯ್, ಎಲ್ಲ ನೀವು ಸಪ್ರೇಟ್ ಗುಂಪು ಮಾಡಕ್ಕ? ನಮ್ಮ ಅಪ್ಪನ ಸಪ್ರೇಟಾಗಿ ಕೂರಿಸಿದ್ದೀರಾ? ಪಾಪ ಅಪ್ಪ ರಜಾ ಹಾಕ್ಬಿಟ್ಟು ಮನೇಲಿರೋದೇ ಅಪರೂಪ.
ಅಯ್ಯೋ, ಅಂಗಡಿಗೆ ಹೋಯ್ತೀನಿ ಅಂತ ಬಂದು ಶೋಭಾ.
ಹಾಂ.
ಏಮ
ಓ ಮಗಳು ಬ- ಅಪ್ಪ ಎಂಥ ಮೋಸನಪ್ಪ. ಹಾಂ.
ನಮ್ಮ ಅವ್ವನ ಹೇಳ್ಬೇಡ ಅಂದ್ಬಿಟ್ಟು ನಮ್ಮ ಅವ್ವನ ಹೇಳ್ತೈತೆ ನಿನ್ನ ಹತ್ರ. ನ್ಯಾಯ ನ್ಯಾಯ ಬೇಕಲ್ಲ ನಿನಗೆ.
ನನಗೆ ನ್ಯಾಯ ಬೇಕು.
ಎಗ್ಗೋಸ್ ಅಂತ ಒಂದು ಕಂಪ್ನಿ ಇತ್ತು. ನಾವು ನೀಟಾಗಿ ಕೋಳಿನ ಬೆಳೆಸಿ ಮೊಟ್ಟೆ ಮಾಡ್ತಾ ಇದೀವಿ ಅಂತ ಇದ್ ಮಾಡಿದ್ರು, ಅವ್ರು ಮಾರ್ಕೆಟಿಂಗ್ ಮಾಡಿದ್ರು. ಒಬ್ಬ ಟೆಸ್ಟ್ ಮಾಡ್ದ, ನಿಂದ ನಿಜವಾಗ್ಲೂ ಪ್ರೋಟೀನ್ ಹೇಳೋದು ಐತೆ, ಪ್ರೋಟೀನ್ ಪ್ರೋಟೀನ್ ಟೆನ್ ಗ್ರಾಮ್ಸ್ ಅನ್ನು ಕೊಡ್ತೀವಿ ಅಂತ ರೈತ ಎಲ್ಲ ಚೆಕ್ ಮಾಡಕ್ಕೆ ಅಂತ ಟೆಸ್ಟ್ ಮಾಡ್ದ. ಪ್ರೋಟೀನ್ ಜಾಸ್ತಿ ಬಂತು, ಆದ್ರೆ ಅದರಲ್ಲಿ ಎರಡು ಡ್ರಗ್ಸ್ ಬಂದ್ಬಿಡ್ತು ಎಕ್ಸ್ಟ್ರಾ. ಅದು ಬ್ಯಾನ್ ಮಾಡಿರೋ ಡ್ರಗ್ ಅದು. ಅದಕ್ಕೇನೆ ಇವಾಗ ನೀವು ಕಾಂಟ್ರವರ್ಸಿ ಮಾಡ್ತಾರೆ ಈಗ ಅದನ್ನ ತಿನ್ಬೇಡಿ ಅಂತ.
ಅಷ್ಟು ಮೆಮೊರಿ ಪವರ್ ಇಲ್ದೇನೆ ಸುಮ್ಮನೆ ಕೈ ಇಲ್ಲದೆ ಕ್ಯಾಲ್ಕುಲೇಟರ್ ಹಂಗೆ ಹಾಕುತ್ತಾ ನಾವ?
ತಾತ ಅಷ್ಟೊಂದು ಟ್ಯಾಲೆಂಟ್ ಇರೋದಕ್ಕೆ ಮೊಮ್ಮಕ್ಕಳೆಲ್ಲ ಇಷ್ಟು ಟ್ಯಾಲೆಂಟೆಡ್ ಆಗಿರೋದು. ಅದು ನಿಮ್ಮ ಐಟಮ್, ಏನಾದರೂ ಮಾಡ್ಕೊಳ್ಳಿ. ವೆಜ್ಜು ನಾನ್ ವೆಜ್ಜು ಎರಡು ಅಡುಗೆನೂ ಮಾಡ್ತಾವ್ರೆ.
ಇನ್ನೊಂದು ಬಾಕಿ ಇದೆ ಶಾವಿಗೆ ಪಾಯಸ. ಗ್ಯಾಸ್ ಖಾಲಿ ಆದ ತಕ್ಷಣ.
ಶಾವಿಗೆ, ಅಯ್ಯೋ ಕೊನೆಗೂ ಮರ್ತೆ ನೋಡು. ಶಾವಿಗೆ ಪಾಯಸ ನಮ್ಮ ಮನೇಲಿತ್ತು.
ಏನ್ ಶೋಭಕ ನೀವು ಮಾಡ್ಬಿಡ್ತಾ
ನಿನ್ ಮಗಳು ಕೇಳ್ತಾ ಇದ್ಲು ಸ್ನೇಹ ಓಸೋದಕ್ಕೆ.
ಅದಕ್ಕೆ ಮಾಡೋಣ ಅಂತಿದ್ದೆ, ತಂದಿದ್ರೆ ಈಗ.
ಮಾಮ.
ಯಾರ್ಗಾಯ?
ಇಲ್ಲಿ ಬಟ್ಟೆ ಹಾಕಿ.
ಸೂಪರ್.
ಅದು ಕ್ಯಾಟೆ ಹಾಕೊಂಡು ನೋಡ.
ಹೊಡಿಲ ಪಿಕೆಗೆ.
ಸಿಗಾಕತ್ತಾ? ಏನಾಯ್ತು? ಏನಾಯ್ತು? ಚೆನ್ನಾಗೈತಾ? ನಿನ್ ಕಾಲು ಸಿಗಾಕೋತಾ? ನಿನ್ ಕಾಲು, ಅವಳ ಕಾಲು ಸಿಗಾಕೋತಂತೆ.
ಅದು ಒಂದ್ ವಿಷಯ.
ಏನಾಯ್ತು? ತಿರ್ಗಾ ಫಸ್ಟ್ ಇಂದ ಹೇಳಿ.
ಯಾರು ಯಾರು ಹೊಡ್ದಿದ್ದು ಹಂಗೆ? ಯಾರು ನಂಗೆ ಕೊಡ್ತಿದ್ದು?
ನೀನ್ ಕಾಲ
ಹಂಗ್ ಹೊಡಿತಾ ನಿಂಗೆ ಹಂಗಂತ.
ಯಾರಮ್ಮ ಅಂದಿದ್ದು? ಯಾರು?
ಯಾರ್ ಮಾಡಿದ್ದಂಗೆ ನಿಂಗೆ? ಯಾರ್ ಮಾಡಿದ್ದಾಯ್ತು?
ಸುಳ್ಳು ಹೇಳಿದ್ರೆ ನಿನಗೆ ಫಸ್ಟ್ ಪ್ರೈಸ್ ಕೊಡ್ಬೇಕು.
ನಮ್ಮ ಗೆಳತಿಯವರು ಗಾಡಿ ಓಡಿಸ್ತಾ ಇದ್ದಾರೆ. ಬರುತ್ತೆ, ಬಟ್ ಆದರೆ ಈಗ ಮತ್ತೆ ಇನ್ನೊಂದ್ಸಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಹೆಂಗಿದೆ ಮಿ ಎಕ್ಸ್ಪೀರಿಯನ್ಸು? ಇಲ್ಲ, ಹಂಗೆ ಮಾತಾಡ್ತಾ ಕೇಳಬೇಕು.
ಕಂಟಿನ್ಯೂಸ್ ಆಗಿ ಓಡಿಸ್ತೈತೆ ಕಾಲ್ ಬಿಟ್ಬಿಟ್ಟು.
ಹೌದಾ?
ಅದಕ್ಕೆ ಒಂದ್ ಕಾಲ್ ಎತ್ತು ಟ್ರೈ ಮಾಡು ಮಮ್ಮಿ ಅಂತ ಇದೀನಿ.
ಓಕೆ.
ಹಿಂಗ್ ಓಡಿಸ್ಬೇಕಾದ್ರೆ ಕಾಲು ಲೈಕ್ ನೆಲಕ್ಕೆ ಹಿಡ್ದಿರ ಕಾಲ್ ಎತ್ತುತ್ತೆ.
ಹಾಂ.
ಅದಕ್ಕೆ ಕಾಲ್ನ ಒಂದ್ ಕಾಲ್ ಮೇಲಿಡೋ ಅಂತ ಇದೀನಿ.
ಇರು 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 ಇರು, ಅಕ್ಷಿ ಬಂದ್ಬಿಡ್ತಾ.
ಗಾಡಿ ಕಲಿಬೇಕು ಅಂತ ಆಸೆ, ಆದರೆ ತುಂಬಾ ಭಯ. ಎಷ್ಟೋ ಸಲ ಎದ್ದು ಬಿದ್ದು ಕೈ ಕಾಲಿಗೆಲ್ಲ ಏಟು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ದಿನ ಗ್ಯಾಪ್ ಕೊಟ್ಟು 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 ಒಂದು ರೀತಿ ಅಭ್ಯಾಸನೇ ಹೋಗ್ಬಿಟ್ಟಿದೆ. ಆದರೂ ಏನೇ ಆದರೂ ಕಲೀಲೇಬೇಕು ಅನ್ನೋ ಹಠ ಅಂತೂ ಇದ್ದೇ ಇದೆ. ಅಮ್ಮನ ಮನೆಗೆ ಹೋದಾಗಲೇ ಸ್ವಲ್ಪ ಪ್ರಾಕ್ಟೀಸ್ ಮಾಡೋದು. ಅಲ್ಲಿ ರೋಡು ತುಂಬ ಚೆನ್ನಾಗಿದೆ.
ಇಲ್ಲ, ಇವತ್ತು ಸ್ವಲ್ಪ ಪರವಾಗಿಲ್ಲ. ಅಟ್ಲೀಸ್ಟ್ ಒಂದ್ ಮೂರ್ ರೌಂಡ್ ಚೆನ್ನಾಗಿ ಹೊಡೆದಿದ್ದೀನಿ ಇವತ್ತು ನೀಟಾಗಿ. ಅವಳೇನು ಹಿಡ್ಕೊಂಡಿಲ್ಲ ಇವತ್ತು.
ಇದು ನಮ್ದಲ್ಲ ಗಾಡಿ, ಇದು ನಮ್ದು ಗಾಡಿ.
ನಾನು ಚೆನ್ನಾಗೈತೆ ಅನ್ಕೊಂಡೆ ಇದನ್ನ.
ನಾನು ಫಸ್ಟ್ ಸ್ಯಾಲ್ರಿಲಿ ತಗೊಂಡಿದ್ದು, ಫಸ್ಟ್ ಸ್ಯಾಲ್ರಿ ಕಲಿಯೋದಕ್ಕೆ ಅಂತ.
ಕಾರ
ಒಳ್ಳೆ ಸರ್ವಿಸ್. ಮೂರು ಜನ ಕಾರ್ ಡ್ರೈವಿಂಗ್ ಕಲ್ತ್ರು ಇದರಿಂದ. ಆಫ್ ಮಾಡಿ. ಬಾಯ್, ಟಾಟಾ.
ಬಾಯ್ ತಾತ.
ಬಾಯ್ ಬಾಯ್.
ಆಗಲ್ಲ.
See you.
ಬಾಯ್ ಇಶಿಕಾ, ಇಶಿಕಾ ಬಾಯ್.
ಮೂರು ವರ್ಷ ಆಯಿತು ಈ ಕಾರ್ನ ತಗೊಂಡು, ಒಳ್ಳೆ ಕಂಡೀಷನಲ್ಲೇ ಇದೆ. ನನಗೆ ಫಸ್ಟ್ ಸ್ಯಾಲ್ರಿ ನಲ್ವತ್ತು ಸಾವಿರ ಬಂದಿತ್ತು. ಅದರಲ್ಲಿ ಈ ಕಾರ್ನ ತೊಗೊಂಡಿದ್ದು. ಏನು ಮಾಡಬೇಕು, ಯಾವುದಕ್ಕೆ ಇನ್ವೆಸ್ಟ್ ಮಾಡಬೇಕು ಆ ದುಡ್ಡನ್ನ ಅಂತ ಯೋಚನೆ ಮಾಡ್ಕೊಂಡು ಹಾಗೆ ಇಟ್ಕೊಂಡಿದ್ದೆ. ನನ್ನ ಮಗ ಮತ್ತು ನಮ್ಮ ಯಜಮಾನರು ಡ್ರೈವಿಂಗ್ ಸ್ಕೂಲ್ಗೆ ಹೋಗಿ ಕಾರ್ ಓಡಿಸೋದನ್ನ ಕಲಿತಾ ಇದ್ದರು. ಅವ್ರದ್ದು ಕ್ಲಾಸ್ ಎಲ್ಲ ಮುಗಿದ್ಮೇಲೆ ನಮ್ಮ ಮನೇಲೂ ಕಾರಿದ್ದರೆ ಒಂದು ರೀತಿ ಪ್ರಾಕ್ಟೀಸ್ ಇರುತ್ತೆ, ಇಲ್ಲಾಂದರೆ ಮರ್ತೋಗ್ತೀವಿ ಅಂತ ಅಂದ್ಕೊಳ್ತಾಯಿದ್ರು. ಅಷ್ಟರಲ್ಲಿ ಅವರ ಫ್ರೆಂಡ್ ಒಬ್ಬರು ಗ್ಯಾರೇಜ್ ಇಟ್ಕೊಂಡಿದ್ದಾರೆ. ಅವರು ನಿಮಗೆ ಕಲಿಯೋದಕ್ಕೆ ಮತ್ತು ಮಿನಿಮಮ್ ಒಂದು ಮೂವತ್ತು ಕಿಲೋಮೀಟ್ರು ಇಲ್ಲಿ ಸುತ್ತಮುತ್ತ ಓಡಾಡ್ಬೋದು, ಒಳ್ಳೆ ಕಂಡೀಷನಲ್ಲಿ ಚೆನ್ನಾಗಿದೆ, ಬೇಕಾದರೆ ತಗೊಳ್ಳಿ ಅಂತ ಹೇಳಿದ್ರು.
ಇಷ್ಟೇನಾ? ಇಷ್ಟಕ್ಕೂ ಎಲ್ಲ ಎದ್ದು ಬಿದ್ದು ಓಡ್ ಬಂದ್ವ ನಾವು. ಚಿನ್ನ ಇಷ್ಟೇ ಅಂತೆ ರೌಂಡು.
ಆಮೇಲೆ ಕುಂಟೆ
ಹ್ಮ್
ನನ್ನ ಹತ್ರ
ಆಡ್ಸ, ಏನೇನು ಆಡ್ಸ್ಕತಿ ಎಲ್ಲ ಆಡ್ಸ್ಕೊಡು.
ಈ ಕಾರ್ ತೊಗೊಂಡ್ಮೇಲೆ ಮೂರು ಜನ ಒಳ್ಳೆ ಡ್ರೈವಿಂಗ್ನ ಕಲ್ತ್ಕೊಂಡ್ರು. ಮತ್ತು ನಮಗೂ ಮಿನಿಮಮ್ ಇಲ್ಲೇ ಸುತ್ತಮುತ್ತ ಒಂದು ಮೂವತ್ತು ಕಿಲೋಮೀಟ್ರ್ ಒಳಗಡೆ ಓಡಾಡೋದಕ್ಕೂ ಕೂಡ ತುಂಬಾ ಅನುಕೂಲ ಆಯಿತು. ಅದ್ರ ಜೊತೆಗೆ ನಮ್ಮ ಅಮ್ಮವ್ರ ಮನೆ ಕನ್ಸ್ಟ್ರಕ್ಷನ್ ಎಲ್ಲ ನಡೆಯುವಾಗ ಒಟ್ಟೊಟ್ಟಿಗೆ ನಾವು ಐದಾರು ಜನ ಬಂದು ಹೋಗೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಯಿತು. ಈಗ ಬೇರೆ ಏನೂ ಪ್ರಾಬ್ಲಮ್ ಇಲ್ಲ, ನಾವು ಸ್ವಲ್ಪ ದೂರ ಎಲ್ಲೂ ಓಡಾಡೋದಕ್ಕಾಗಲ್ಲ, ಹಾಗಾಗಿ ಕಾರ್ನ ಎಲ್ಲೂ ಹೊರಗಡೆ ತೆಗೀತಾ ಇಲ್ಲ, ಸುಮ್ಮನೆ ನಿಂತಲ್ಲೇ ನಿಂತಿದೆ. ಇನ್ನೂ ಹೆಚ್ಚಿಗೆ ಡ್ಯಾಮೇಜ್ ಎಲ್ಲ ಆಗೋದಕ್ಕಿಂತ ಸೇಲ್ ಮಾಡೋಣ ಅಂತ ಹೇಳಿ ಸೇಲ್ ಮಾಡ್ತಾ ಇದ್ದೀವಿ. ಅದಕ್ಕೆ ಹೊಸದಾಗಿ ಬ್ಯಾಟ್ರಿ ಎಲ್ಲ ಹಾಕ್ಸಿದ್ವಿ, ಸರ್ವೀಸು ಕೊಟ್ಟಿದ್ವಿ. ಯಾವ ಕಂಡೀಷನಲ್ಲಿದೆ ನೋಡೋಣ ಅಂತ ಹೇಳಿ ಒಂದು ರೌಂಡ್ ಹೋಗ್ತಾ ಇದ್ದೀವಿ. ನಾನು ಅವತ್ತು ಇದ್ರ ಮೇಲೆ ಇನ್ವೆಸ್ಟ್ ಮಾಡಿದ ದುಡ್ಡು ನನಗೆ ಎಲ್ಲೂ ಕೂಡ ಲಾಸ್ ಆಗಲಿಲ್ಲ. ಮನೇಲಿ ಮೂರು ಜನ ಒಳ್ಳೆ ಡ್ರೈವಿಂಗ್ ಕಲ್ತ್ಕೊಂಡ್ರು. ಮೂರು ವರ್ಷ ನಮಗೆ ಒಳ್ಳೆ ಒಂದು ರೀತಿ ಹೆಲ್ಪ್ ಆಗಿದೆ, ಓಡಾಡೋದಕ್ಕೆಲ್ಲ ತುಂಬಾ ಹೆಲ್ಪ್ ಆಯಿತು. ಈಗ ಇದನ್ನು ಸೇಲ್ ಮಾಡಿದ್ರು ಕೂಡ ನನ್ನ ದುಡ್ಡು ನನಗೆ ವಾಪಸ್ ಬರುತ್ತೆ.
ಆಯ್ತು ಆಯ್ತು ಆಯ್ತು, ಇಳಿಬೇಕು. ನಾನು ಯೂಟ್ಯೂಬ್ದು ಸ್ಯಾಲ್ರಿ ತಗೊಂಡಿದ್ದು ಕಾರಿದು. ಹ್ಮ್ ಪಾಪ ಇನ್ನೇನು ಮಾರ್ಬಿಡ್ತೀವಿ ಇದನ್ನ, ಅದಕ್ಕೆ ಎಲ್ಲ ಒಂದೊಂದು ರೌಂಡ್ ಹೊಡಿತಾ ಇದೀವಿ. ಅಲ್ಲ ಚಿನಿ, ಇಚ್ಚುಮ ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ? ಹೆಂಗೋ ಈ ಕಾರ್ ತಗೊಂಡಿದ್ದಕ್ಕೆ ಮೂರು ಜನ ಕಾರ್ ಡ್ರೈವಿಂಗ್ ಕಲ್ತ್ರು ಚೆನ್ನಾಗಿ, ತುಂಬಾ ಚೆನ್ನಾಗಿ. ಎರಡು ವರ್ಷ ಚೆನ್ನಾಗಿ ಯೂಸ್ ಆಯ್ತಲ್ವಾ ಈ ಕಾರ್ ನಮ್ಗೆ.
ಹ್ಮ್ ಹ್ಮ್
ಪಾಪ ಈಗ ಮಾರ್ಬೇಕು ಅಂದ್ರೆ ಬೇಜಾರಾಗುತ್ತೆ, ಬಟ್ ಏನ್ ಮಾಡೋದು.
ತೋರ್ಸು ತೋರ್ಸು ಎಲೆ.
ವಾ
ಸಾಕು.
ಸಾಕು ಚಿನ್ನ, ಏನ್ ಹಂಗ್ ತಿಂತ ಇದೀಯಾ ಇಚ್ಚು?
ಹ್ಮ್, ಬಾ.
ತುಳಸಿ ಎಲೆ ಅಂತೂ ದಿನ ಅದು ಎಷ್ಟು ತಿಂತಾಳೆ ಅಂತ ಲೆಕ್ಕನೇ ಇಲ್ಲ.
ಐ ತುಳಸಿ ಅಂತ ಸಿಕ್ಕಾಪಟ್ಟೆ ತಿಂತಾಳೆ.
ಹ್ಮ್ ಅವಳಿಗೊಂದ್ ಸ್ವಲ್ಪನೂ ಕಸರೆ ಅನ್ಸೋದೇ ಇಲ್ಲ ಅನ್ಸುತ್ತಲ್ವಾ?
ಕಸರಲ್ಲಿ ಬರ್ತದೆ.
ಹ್ಮ್ ಅದೊಂಥರ ಖಾರ ಆಗುತ್ತಲ್ಲಪ್ಪ ಘಾಟು.
ಏನಿಲ್ಲ.
ಕುತ್ಕೋತೀಯಾ? ಇಲ್ಲೇ ಕುತ್ಕೋತೀಯಾ? ಆ ಮಾಡು ಆ ಮಾಡು. ಹಾ, ಈ ಕಡ್ಡಿ ಎಲ್ಲ ಹಿಂಗೆ ಹಾಕೊಂಡಿದ್ಯಲ್ಲಮ್ಮ, ಸಾಕ, ಸ್ವಲ್ಪ ಸ್ವಲ್ಪ ತಿನ್ನು.
ಎಲೆ ಮತ್ತೆ.
ಬಿಸಾಕ್ಬಿಡ್ಲಾ ಇದು? ಹಾಂ ಹ್ಞೂ ಆಮೇಲೆ ಬೇಕಾದ್ರೆ ಅಲ್ಲಿ ಕಿತ್ಕೊಂಡು ತಿನ್ನು ಆಯ್ತಾ? ಹಾಂ, ನಿಂಗೆ ಇಷ್ಟನಾ ಇದು? ಇಷ್ಟನಾ? ಎಮ್ಮಿ ಎಮ್ಮಿನ ಇದು? ಬಿದ್ಬಿಟ್ಟಿಯಾ?
ಎಲ್ಲರೂ ಒಟ್ಟಿಗೆ ಸೇರಿದಾಗ ಈ ಥರ ಸ್ಪೆಷಲಾಗಿ ಏನಾದರೂ ಅಡುಗೆ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇವತ್ತು ಒತ್ತು ಶಾವಿಗೆ ಮಾಡೋಣ ಅಂತ ಈ ಕಾಯಿ ಹಾಲು ಎಳ್ಳು ಸೋಸ್ಲ ಎರಡೂ ಮಾಡಬೇಕಲ್ಲ, ಅದಕ್ಕೆ ಎಳ್ಳು ಸೋಸ್ತಾ ಇದ್ದಾರೆ.
ಓಹೋ ಅಮ್ಮ, ಇಷ್ಟೊಂದು ಐತಲ್ಲ ಈ ಮುಸ್ಸಂಜೆಲಿ, ಹೆಂಗಮ್ಮ ಇದನ್ನ ಸೋಸಿ? ಈಗ ನಮಗೆ ನೀನು ಅದನ್ನ ಎಳ್ಳು ಸೂಸ್ಲ ಮಾಡ್ಕೊಡ್ತೀಯ. ಅವಾಗ್ಲೇ ಒಂಥರ ಇವಾಗ ಒಂಥರನಾ ಸೋಸೋದು?
ಮಾಡೋದನ್ನ ಈ ತರ ಮಾಡ್ಬೇಕು, ಹಿಂಗಲ್ಲ.
ಮರದಲ್ಲಿ ಏನು ಇಲ್ವಲ್ಲಪ್ಪ ಅಪ್ಪ.
ಹಾ, ಹಿಂಗ ಅನ್ಬೇಕು. ಸುಮ್ನೆ ಹಿಂಗ ಅನ್ಬಿಟ್ರೆ ಆಗೋದ?
ಹಾ,
ಹಾ.
ಸೂಪರ್ ತಾತ, ಸೂಪರ್.
ಎಲ್ಲರೂ ಒಟ್ಟಿಗೆ ಸೇರಿದ್ವಿ. ಅಮ್ಮ ಎಳ್ಳು ಸೋಸುವಾಗ ಒಂದು ಕಂಟೆಂಟ್ ನೆನಪಾಯ್ತು, ಇದನ್ನ ಯಾಕೆ ಕಾಮಿಡಿ ವಿಡಿಯೋ ಆಗಿ ಕನ್ವರ್ಟ್ ಮಾಡಬಾರ್ದು ಅಂತ ಹಾಗೆ ಎಲ್ಲರೂ ಕೂಡ ರೆಡಿಯಾಗಿ ಒಂದು ಕಾಮಿಡಿ ವಿಡಿಯೋನ ಮಾಡ್ಕೊಳ್ತಾ ಇದ್ದೀವಿ. ಆಲ್ರೆಡಿ ನಾನು ಇದನ್ನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆದರೆ ಒಂದು ವಿಡಿಯೋ ಮಾಡುವಾಗ ಎಷ್ಟು ಸರ್ಕಸ್ ಮಾಡ್ತೀವಿ ಅನ್ನೋದು ನೀವು ಇದ್ರಲ್ಲಿ ನೋಡ್ಬೋದು.
ಮೂಲೆಗೆ ಹಾ ಕವರ್ ಆಗಲ್ಲ ಇವಾಗ್ಲೂ.
ಹ್ಮ್
ಬೇಕಾದ್ರೆ ಇನ್ ಸ್ವಲ್ಪ ಎಲ್ಲ ಹಿಂಗ್ ನಿಂತ್ಕೋತೀವಿ, ಆಯ್ತಾ?
ಹ್ಮ್ ಇವಾಗ ಓಕೆ ಸ್ವಲ್ಪ. ಹ್ಮ್
ಇನ್ನೊಂದ್ಸಲಿ ಮಾಡೋಣ ಇದು.
ಅವ್ವ, ಏನ್ ಗೊತ್ತಾ ಈಗ?
ಹಾಂ, ಅವ ಇನ್ನೊಂದು.
ಬಂದ್ರಮ್ಮ ಒಂಚೂರು ಕೈ ಹಾಕ್ರಿ, ಬೇಗ ಬೇಗ ಆಗ್ಲಿ.
ಮುಖ ಬೆಳ್ ಮುಖ ಬೆಳ್ಳಗಿರ್ಬೇಕು.
ಇದೇನ ಕೈ ಹಾಕ್ರಿ ಅಂದ್ರೆ ಕೈ ಹಿಡ್ಕೊಂಡು ನಿಂತ್ಕೊಳ್ಳೋದ?
ಕೈ ಹಾಕಿ ಅಂದ್ರಲ್ಲ.
ಎಲ್ರು ಕೈ ಹಾಕಿದೀವಿ.
ಹಾಂ,
ಒಂದೊಂದ್ ಕೈ ಹಾಕ್ರಿ, ಬೇಗ ಕೆಲ್ಸ.
ಒಂದ್ ಕೈ ಹಾಕ್ರಿ ಕೆಲ್ಸ ಆಗ್ಲಿ ಬೇಗ ಬೇಗ ಅಂದ್ರೆ ಹಿಂಗ ಕೈ ಹಿಡ್ಕೊಂಡ್ ನಿಂತ್ಕೊಳ್ಳೋದ?
ದೇವರು ಮಾಡ್ಬೇಕಾ? ಮಾಡು ಅಂತ ಹೇಳು ಅಂತ ಹೇಳ್ಬೇಕು.
ಹೋಯ್ತಾ?
ಇಲ್ಲ.
ಇದನ್ನ ಎಳ್ಳನ್ನ ಇವಾಗ ಹುರಿದಿಟ್ಟಿರೋದು, ಇದಕ್ಕೆ ಬೆಲ್ಲ ಹಾಕೊಂಡು ಪುಡಿ ಮಾಡ್ಬೇಕು.
ಇಲ್ಲ.
ಇದು ಸ್ವಲ್ಪ ಆರ್ಬೇಕು ಅಲ್ವಾ, ತಣ್ಣಗಾಗ್ಬೇಕು. ನಾನು ಕೂಡ ಹಿಂಗೆ ಚೆಚ್ಚಿ ಮಡಗಿರ್ತಾರೆ. ಈಗ ಇದನ್ನ ಎಳ್ಳು ಜೊತೆಗೆ ಹಾಕೊಂಡು ಪುಡಿ ಮಾಡಿ ಇಟ್ಕೋಬೇಕು. ಎಳ್ಳು ಸುಸ್ಲ.
ಅಮ್ಮನೂ ತುಂಬಾ ಕೋಆಪ್ರೇಟ್ ಮಾಡ್ತಾರೆ. ನಾವೇನು ಹೇಳ್ಕೊಡ್ತೀವೋ ಅದನ್ನು ಸ್ವಲ್ಪ ನಿಧಾನ ಆದರೂ ಕಲಿತಾರೆ. ತುಂಬ ಖುಷಿ ಅನಿಸುತ್ತೆ. ಆ ವಿಡಿಯೋನ ಅಪ್ಲೋಡು ಮಾಡಿದ್ದೀನಿ, ಒಳ್ಳೆ ವ್ಯೂಸ್ ಬಂದಿದೆ. ಹುರಿದಿರೋ ಅಂಥ ಕಪ್ಪೆಳ್ಳು ಬೆಲ್ಲ ಎರಡು ಒಟ್ಟಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀವಿ. ಇದಕ್ಕೇನು ಏಲಕ್ಕಿ ಕಾಯಿ ಎಲ್ಲ ಹಾಕಬೇಕು ಅಂತ ಏನಿಲ್ಲ, ಕಾಯಲ್ಲಿ ಮಾಡಿರ್ತೀವಲ್ಲ ಅದಕ್ಕೆ ಏಲಕ್ಕಿ ಪುಡಿನ ಹಾಕ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಫುಡ್ ಎಲ್ಲನೂ ಎಲ್ಲರೂ ಒಟ್ಟಿಗೆ ಸೇರಿದಾಗಲೇ ಮಾಡೋಕ್ಕಾಗೋದು. ಒತ್ತು ಶಾವಿಗೆ ವರ್ಷಕ್ಕೆ ಒಂದ್ಸಲ ಆದರೂ ಮನೇಲಿ ಮಾಡಬೇಕು ಅಂತ ಹೇಳ್ತಾರೆ. ಹಳ್ಳಿಗಳ ಕಡೆ ಗೌರಿ ಹಬ್ಬ, ಯುಗಾದಿ ಹಬ್ಬ ಇಂಥ ಟೈಮಲ್ಲೆಲ್ಲ ಮಾಡ್ತಾ ಇರ್ತಾರೆ. ಇದನ್ನು ಸ್ವೀಟು ಮತ್ತು ಖಾರ ಎರಡಾಗೂ ಕನ್ವರ್ಟ್ ಮಾಡ್ಕೋಬೋದು. ಅಂದರೆ ಕೆಲವರು ನಾನ್ ವೆಜ್ ಅಂದರೆ ಈ ನಾಟಿ ಕೋಳಿ ಸಾರು ಈ ಥರದ್ದು ಮತ್ತು ಮೀನು ಸಾರು ಇದ್ರ ಜೊತೆ ತಿನ್ನೋಕೆ ಇಷ್ಟಪಡ್ತಾರೆ. ನಮಗೆ ಈ ಥರ ಕಾಯಿ ಹಾಲಿನ ಜೊತೆ ತಿನ್ನೋದಕ್ಕಿಷ್ಟ. ವೆಜ್ಜು ನಾನ್ ವೆಜ್ ಎರಡೂ ಮಾಡಿದ್ದಾರೆ. ಹಂಗಾಗಿ ಯಾರಿಗೆ ಯಾವ್ದು ಬೇಕೋ ಅದರಲ್ಲಿ ತಿನ್ಬೋದು. ಮಕ್ಳಿಗೂ ಕೂಡ ನಮ್ಮ ಈ ರೀತಿ ವಿಶೇಷವಾದ ಅಡುಗೆಗಳನ್ನ ಪರಿಚಯ ಮಾಡಿಸ್ಬೇಕಲ್ವಾ.
ನೀರೆಷ್ಟು ಹಾಕಿದಮ್ಮ ಅಂದಾಜ್ ಮೇಲ?
ಹ್ಮ್
ಒಂದು ಎರಡು ಚೊಂಬ ಹಾಕಿದ್ದ? ನಾರ್ಮಲ್ ನಾವು ನೀರು ಕುಡಿಯೋ ಚೊಂಬಲ್ಲಿ.
ಹ್ಮ್
ಇದು ಮುದ್ದೆ ಥರ ತೊಳಸ್ಕೊಳ್ಳೋದ?
ಹೌದು, ಉಪ್ಪಾಕಿದೆ.
ನೀರು ಉಪ್ಪು ಹಾಕಿದ್ದ? ನೀರು ಚೆನ್ನಾಗಿ ಕುದಿಬೇಕಾ?
ಹಾ, ರಾಗಿ ಮುದ್ದೆ ಮಾಡಲ್ವಾ ಆ ಥರನೇ.
ಹಾಂ, ಸೇಮ್ ರಾಗಿ ಮುದ್ದೆ ಒಂದ್ಸ ಥರನೇ ಹೊಂದಿಸ್ಬೇಕು, ಚೆನ್ನಾಗಿ ಬೇಯಿಸ್ಕೊಂಡು.
ಹೌದು. ಹ್ಮ್ ತಿರ್ಗಾ ಬೇಯಕ್ಕೆ ಇಕ್ಬೇಕು.
ಹಾಂ, ಜಾಸ್ತಿ ಗೌರಿ ಹಬ್ಬ ಟೈಮಲ್ಲಿ ಮಾಡ್ತಾರ ಇದನ್ನ? ಯಾವಾಗ ಮಾಡ್ತಾರೆ?
ಗೌರಿ ಹಬ್ಬಕ್ಕೆ ಸ್ವಲ್ಪ ಜನ ಎಡೆ ಇಕ್ಕೋರು ಇದ್ದೇ ಮಾಡಿರ್ತಾರೆ.
ಹ್ಮ್. ಹೌದಾ? ಹಾಂ.
ಈ ಎಡೆ ಇಕ್ತಿದ್ದವರು ಹಬ್ಬ ಎಲ್ಲ ಆದ್ಮೇಲೆ ಒಂದ್ ದಿವಸ ಮಾಡ್ಕೋತಾರೆ.
ಹ್ಮ್.
ಈ ಥರ ಶಾವಿಗೆ ಒತ್ತೋದಕ್ಕೆ ಸ್ಟೀಲಿಂದು ಮತ್ತು ಮರದ್ದೇ ಮಿಷಿನ್ಗಳು ಬರುತ್ತೆ. ಆದರೆ ಅದು ನಮ್ಮ ಹತ್ರ ಇರಲಿಲ್ಲ. ಹಾಗಾಗಿ ಚಕ್ಲಿ ಒಳ್ಳಲ್ಲೇ ಅಮ್ಮ ಒತ್ತುತ್ತಾ ಇದ್ದಾರೆ. ಆ ಟೈಮ್ಗೆ ಏನೋ ಒಂದು ಮಾಡಿ ಮ್ಯಾನೇಜ್ ಮಾಡಿಬಿಡ್ತಾರೆ. ಇದರಲ್ಲೂ ಕೂಡ ಚೆನ್ನಾಗಿ ಬರ್ತಾ ಇದೆ. ಅಕ್ಕಿ ಹಿಟ್ಟನ್ನು ನಾವು ಚೆನ್ನಾಗಿ ಬೇಯಿಸಿದರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ನೀವೇ ನೋಡ್ತಾ ಇರ್ಬೋದು. ಕೆಲವ್ರಿಗೆ ಬಿಸಿ ಬಿಸಿ ತಿನ್ನೋಕ್ಕಿಷ್ಟ, ಕೆಲವರು ತಣ್ಣಗಾದ್ಮೇಲೆ ತಿಂತಾರೆ. ನನಗಂತೂ ಬಿಸಿ ಬಿಸಿ ಇದ್ದಾಗ ತಿನ್ನೋದಕ್ಕೇ ಇಷ್ಟ. ಇನ್ನೂ ಕೂಡ ಈ ರೀತಿ ಶಾವಿಗೆನ ಒತ್ತಿ ಇದಕ್ಕೆ ಒಗ್ಗರಣೆ ಹಾಕ್ಕೊಂಡು ಶಾವಿಗೆ ಉಪ್ಪಿಟ್ಟು, ಬಾತು ಆ ರೀತಿ ಕೂಡ ಮಾಡ್ಕೊಳ್ತಾರೆ. ನಾವು ಯಾವಾಗಲೂ ಈ ಥರನೇ ಮಾಡ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಇಷ್ಟ ಆಗುತ್ತೆ ಈ ಥರದ್ದೆಲ್ಲ. ನನ್ನ ತಮ್ಮನಿಗೆ ಇದನ್ನು ನಾನ್ ವೆಜ್ ಜೊತೆಗೆ ತಿನ್ನೋಕ್ಕಿಷ್ಟ. ಅವನು ನಾನ್ ವೆಜ್ಜನ್ನು ಬಡಿಸ್ಕೊಳ್ತಾ ಇದ್ದಾನೆ. ಒಬ್ಬೊಬ್ರದ್ದು ಅಭಿರುಚಿ ಒಂದೊಂದು ಥರ ಇರುತ್ತೆ. ನೀವು ವಿಡಿಯೋನ ಎಂಡ್ ತನಕ ನೋಡ್ತಾ ಇದ್ದರೆ ಈ ರೀತಿ ಶಾವಿಗೆಯನ್ನು ನಿಮಗೆ ಯಾವುದ್ರಲ್ಲಿ ತಿನ್ನೋಕ್ಕಿಷ್ಟ ತಪ್ಪದೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ನೋಡಿ, ಈ ಥರ ಎಳ್ಳು ಸೂಸ್ಲನ ಶಾವಿಗೆ ಮೇಲೆ ಹಾಕ್ಕೊಂಡು ಅದ್ರ ಮೇಲೆ ಈ ಕಾಯಿ ಹಾಲನ್ನ ಹಾಕ್ಕೊಂಡು ಕಲಿಸ್ಕೊಂಡು ತಿನ್ನಬೇಕು.
ಒಬ್ರು ವೆಜ್ಜಲ್ಲಿ ಒಬ್ರು ನಾನ್ ವೆಜ್ಜಲ್ಲಿ ತಿಂತಾ ಇದ್ದಾರೆ. ಹೆಂಗಿದೆ ಟೇಸ್ಟ್ ಇಬ್ರಿಗೂ?
ಸೂಪರ್ ಆಗಿದೆ, ಕರೆಕ್ಟ್ ಆಗಿದೆ ಸ್ವೀಟ್ ಎಲ್ಲ.
ಹಾಂ, ಕರೆಕ್ಟಾಗಿದೆಯಾ ಪಾಪು? ನೀನು ನಾನ್ ವೆಜ್ ಸಾ ಚಿಕನ್ ಸಾರಲ್ಲಿ ತಿಂತಾ ಇದೆಯಲ್ಲ? ಎಲ್ಲ ಹೆಲ್ದಿ ಫುಡ್ಡು, ಅದಕ್ಕೆ ಇದನ್ನೆಲ್ಲ ವರ್ಷಕ್ಕೆ ಒಂದೇ ಸಲ ಮಾಡೋದು ಅಲ್ವಾ? ಆ ಜಂಕ್ ಫುಡ್ಗಳಾದರೆ ದಿನಾ ತಿನ್ನಬೇಕು. ಮಾಡಿಕೊಟ್ಟಿದ್ದಾರೆ ಅಂದರೆ ಅದೇ ಹಿಟ್ಟೇನೆ ಹಿಂಗೆ ಮುದ್ದೆ ಥರ ಮಾಡಿಕೊಂಡು ಅದೇ ಕಾಯಿ ಹಾಲು ಮತ್ತು ಈ ಎಳ್ಳು ಸೂಸ್ಲ ಇದನ್ನೆಲ್ಲ ಹಾಕ್ಕೊಂಡು ತಿನ್ನೋದಷ್ಟೇ. ಇದು ನಮಗೆ ಈ ಥರ ಮಾಡಿಕೊಟ್ಟಿದ್ದಾರೆ, ನಾವು ಇದನ್ನು ತಿಂತೀವಿ. ನಾವು ಮೂರು ಜನ ಶಾವಿಗೆ ತಿನ್ನಲ್ಲ, ನಾವು ಶಾವಿಗೆ ಪಾಯಸನೂ ತಿನ್ನಲ್ಲ. ಯಾವುದೇ ಫಂಕ್ಷನಲ್ಲಾದರೂ ಅಷ್ಟೇ, ಮದುವೆಗೆ ಹೋದರೂ ಅಷ್ಟೇ, ಯಾರ ಮನೆಗೆ ಹೋದರೂ ಅಷ್ಟೇ, ನಾವು ಶಾವಿಗೆ ತಿನ್ನಲ್ಲ. ಶಾವಿಗೆ ಉಪ್ಪಿಟ್ಟು, ಬಾತು, ಪಾಯಸ ಅದೆಲ್ಲ ಏನೂ ತಿನ್ನಲ್ಲ. ಅದಕ್ಕೆ ನಮಗೆ ಈ ಥರ ನಮ್ಗೆ ಹಿಂಗೆ ಮಾಡಿಕೊಟ್ಟಿದ್ರೆ ನಾವು ಮೂರು ಜನ ಈ ಥರನೇ ತಿನ್ನೋದು ಇವಾಗ.
I hope ವಿಡಿಯೋನ ಎಂಡ್ ತನಕ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋದಲ್ಲಿ ನಿಮಗೆ ಏನು ತುಂಬ ಇಷ್ಟ ಆಯಿತು ತಪ್ಪದೆ ಕಮೆಂಟಲ್ಲಿ ತಿಳಿಸಿ ಆಯಿತಾ.